ಅಮ್ಮನ ಸಂಭ್ರಮ ಹೇಗಿತ್ತು ಅಂತ ಹೇಳಿ, ಅಮ್ಮನ ಮಾತುಗಳೆಲ್ಲ ಕೇಳಿ ಜನ ಭಾವುಕರಾಗಿದೆ. ನನ್ನ ಮಗ ಗೆಲ್ಲಬೇಕು, ಅವ್ರು ಒಳಗೆ ಬಂದಂಥ ಸಂದರ್ಭದಲ್ಲಿ ಅವ್ರು ಇದ್ದಂಥ ರೀತಿ ನೋಡಿ ಜನ ಖುಷಿ ಪಟ್ಟಿದ್ರು. ಸೊ ಆ ಅಮ್ಮನ ಸಂಭ್ರಮ ಹೇಗಿತ್ತು, ಏನೆಲ್ಲ ಸಲಹೆಗಳು ಕೊಡ್ತಾ ಇದ್ದಾರೆ, ಈಗ ಯಾವ ರೀತಿ ಇತ್ತು ಮನೆಯಲ್ಲಿ ಸೆಲೆಬ್ರೇಷನ್ ಎಲ್ಲ ಅಂತ ಹೇಳಿ?
ಅಂದರೆ ತಾಯಿಗೆ ಅಷ್ಟರ ಮಟ್ಟಿಗೆ ಗೊತ್ತಾಗಲ್ಲ, ಮಕ್ಳು ಯಾವಾಗಲೂ ಗೆಲ್ಲಬೇಕು ಗೆಲ್ಲಬೇಕು ಅನ್ನೋದೇ ಇರುತ್ತೆ. ಸೊ ಎಲ್ಲ ತಾಯಿಗೂ ಇದ್ದಿದ್ದೇನೆ ಅದು.
ಹೌದೌದು.
ಸೊ ಆ ಥರ ನನ್ನ ತಾಯಿನೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ಬಟ್ ರನ್ನರ್ ಅಪ್ ಆಗಿದ್ದನ್ನು ಆ್ಯಂಡ್ ಆಚೆ ಕಡೆ ಜನರುಗಳ ಪ್ರೀತಿಗಳು ಕೊಡ್ತಾ ಇರೋದನ್ನು ಅವ್ರು ನೋಡಿ ತುಂಬ ಖುಷಿಯಾಗಿದ್ದಾರೆ. That's okay, ಏನೂ ಮಾಡೋಕ್ಕಾಗಲ್ಲ, ಒಂದು ಆಟ ಅಂದಮೇಲೆ ಗೆಲುವು ಸೋಲು ಅನ್ನೋದು ಇದ್ದಿದ್ದೇನೆ. ಸ್ಪೋರ್ಟಿವ್ ಆಗಿ ತಗೋ, ಆರಾಮಾಗಿರೋ ಅಂತ. ನಾನು ಆರಾಮಾಗೇ ಇದ್ದೀನಮ್ಮ. ಸೊ ನನಗೆ ಬಿಗ್ ಬಾಸ್ ಮನೆ ಗೇಟಿಂದ ಯಾವಾಗ ಆಚೆ ಬಂದೆ, ಸೊ ಅವಾಗ ಜನ ಕಿರ್ಚಾಡಿದ್ದು ನೋಡಿ, ನನ್ನನ್ನು ಮಾತಾಡಿಸ್ತಿದ್ದಿದ್ದು ನೋಡಿ, ನಾವಿದ್ದಂಥ ರೀತಿ ನೋಡಿ ನಮಗೆ ತುಂಬಾ ಖುಷಿ ಆಯಿತು. So more than a cup ನನಗೆ ಈ ಕಾನ್ಫಿಡೆನ್ಸ್ ಕೊಡ್ತಾ ಇದ್ದಾರಲ್ಲ ಜನ, ಅಂದರೆ ನೆಕ್ಸ್ಟ್ ಬಂದು ದೊಡ್ಡ ಸಿನಿಮಾಗಳು ಮಾಡ್ಬೋದು, ನೀನು ಕೆಲಸ ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಕೊಡ್ತಾ ಇದ್ದಾರಲ್ಲ, ಇದೇ ನನಗೆ ಜಾಸ್ತಿ ಅನಿಸ್ಬಿಡ್ತು.
ಓಕೆ.
ಸೊ ಈಗ ಅದ್ರ ಮೇಲೆ ಕೆಲಸ ಮಾಡಬೇಕು ಅಂತ ಇನ್ನೂ ಜಾಸ್ತಿ ಕಾನ್ಫಿಡೆನ್ಸ್ ಬಂದಿದೆ.
ತ್ರಿವಿಕ್ರಮ್ ಮತ್ತೆ ಮೋಕ್ಷಿ ಅಂತ ತುಂಬಾ ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಆಗಿದ್ದಾವೆ. ಸೊ ಆ ವಿಡಿಯೋಗಳನ್ನ, ತುಣುಕುಗಳನ್ನ ನಮಗೆ ಥ್ರಿಲ್ ಅನಿಸ್ತಿತ್ತು, ಒಳ್ಳೊಳ್ಳೆ ಹಾಡುಗಳನ್ನ ಹಾಕೊಂಡು. ಸೊ ನಿಮ್ಮಿಬ್ಬರನ್ನ ಒಟ್ಟಿಗೆ ನೋಡೋದಕ್ಕೆ ಜನ ಇಷ್ಟಪಟ್ಟಿದ್ದಾರೆ. ಅದನ್ನ ಕೇಳಿದಂಥ ಸಂದರ್ಭದಲ್ಲಿ ಹೇಗಿತ್ತು? ಅದನ್ನ ನೀವು ನೋಡಿದ್ರ? ಅಮ್ಮ ಏನಾದರೂ ಈ ಬಗ್ಗೆ ಮಾತಾಡಿದ್ರ? ಆ್ಯಂಡ್ ನೀವು ಮೋಕ್ಷಿ ಯಾಕೆ ಕನೆಕ್ಟ್ ಆಗಲೇ ಇಲ್ಲ ಒಬ್ರಿಗೊಬ್ರು ಅಂತ ಕೊನೆವರೆಗೂ ಏನಾದ್ರು ಮಾತಾಡಿದ್ರ ಹೊರಗೆ ಬಂದ್ಮೇಲೆ ಮೋಕ್ಷಿತ ಜೊತೆ ಫೋನ್ ಗೀನ್ ಮಾಡಿ ಅಂತ ಹೇಳಿ?
ಇಲ್ಲ, ಮೋಕ್ಷಿತ ಜೊತೆ ಇನ್ನೂ ಫೋನಲ್ಲಿ ಮಾತಾಡಿಲ್ಲ, because ಇನ್ನೂ ಯಾರ್ಯಾರ ನಂಬರೇ ಕಲೆಕ್ಟ್ ಮಾಡ್ಕೊಳಕ್ಕಾಗಿಲ್ಲ. ನನಗೆ ಆ ವೀಡಿಯೋ ನೋಡಿದಾಗ ನಗು ಬರೋದು, because ಆ ಥರ ಒಪಿನಿಯನ್ಸೇ ಇರಲಿಲ್ಲ ಒಬ್ರ ಮೇಲೆ ಒಬ್ಬರು. ಸೊ ಯಾವಾಗಲೂ ಅವ್ರಿಗೆ ನನ್ನ ಮೇಲೆ ಬೇರೆ ಒಪಿನಿಯನ್ಸೇ ಕ್ರಿಯೇಟ್ ಆಗ್ತಾಯಿತ್ತು. ಆ ವಿಷಯಗಳಿಗೆ ನಾಮಿನೇಷನ್ನು ಮತ್ತು ಜಗಳಗಳಾಗ್ತಾ ಇದ್ದಿದ್ದು. ಬಟ್ ನಮ್ಮಿಬ್ಬರ ಮಧ್ಯೆ ಅಂಥ ದೊಡ್ಡ ವೈರತ್ವ ಇದೆ ಅಂತಲೂ ಏನಿರಲಿಲ್ಲ. Hi bye, good morning, good night ಇದೇ ಥರದ್ರಲ್ಲಿ ಇರ್ತಾಯಿದ್ವಿ. ಯಾವಾಗ ಸುದೀಪಣ್ಣ ಈ ವಿಡಿಯೋ ವೀಕೆಂಡಲ್ಲಿ ತೋರಿಸಿದ್ರು, ನಮಗೆ ನಗು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ನಾವೆಲ್ಲ ಈ ಥರ ಎಲ್ಲ ಇದ್ವಾ, ಎಷ್ಟು ಚೆನ್ನಾಗಿ ಎಡಿಟ್ ಮಾಡಿದಾರೆ ನೋಡು ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ತಾಯಿ ನೋಡಿ, ಇನ್ನೇನಿದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಿದ್ದೆ ಅಲ್ವಾ ಅಂತ ಅನ್ಕೊಂಡು ಸುಮ್ಮನೆ ಆಗಿದ್ದಾರೆ ಅಷ್ಟೇ.
ಓಕೆ. ಭವ್ಯ ಅವ್ರನ್ನ ಏನಾದ್ರು ಮದುವೆ ಆಗ್ತಾರಾ ಅಂತ ಹೇಳಿದ್ರು ವಿಕ್ರಮ್ ಮುಂದಿನ ದಿನಗಳಲ್ಲಿ ಏನಾದ್ರು? ಅದೊಂದು ಪ್ರಶ್ನೆ 100% ಇರುತ್ತೆ. ಯಾಕಂದ್ರೆ ನೀವು ಇದ್ದ ರೀತಿ ಹಾಗೆ ಕಾಣಿಸ್ತಿತ್ತು ನಮಗೆ, ಪ್ರೀತಿ ಇರ್ಬೋದು, ಇವ್ರಿಬ್ರಲ್ಲಿ ಲವ್ ಇರ್ಬೋದು ಅಂತ ಅನಿಸ್ತಾ ಇತ್ತು. ಇದ್ರ ಬಗ್ಗೆ ಹೇಳೋದಾದ್ರೆ?
ಭವ್ಯ ನನಗೆ ಒಂದೊಳ್ಳೆ ಕ್ಲೋಸ್ ಫ್ರೆಂಡು ಮನೆಯಲ್ಲಿ, ಈ ಬಿಗ್ ಬಾಸ್ ಮನೆಯಲ್ಲಿ ಒಂದು ಜರ್ನಿಲಿ ಒಂದು ಬ್ಯೂಟಿಫುಲ್ ಫ್ರೆಂಡ್ ಅವರು. ಮದುವೆಗಿದ್ವೆ ಅಂತೆಲ್ಲ ಏನಿಲ್ಲ.
ಓಕೆ.
ಈಗ ನಾವು ಅದನ್ನೇ ನಾನು ಯಾವಾಗಲೂ ಎಲ್ಲ ಇಂಟರ್ವ್ಯೂಸಲ್ಲೂ ಹೇಳಿದ್ದು ಅದನ್ನೇ. ಅಂದರೆ ಈ ಮನೆಗೆ ಹೋಗಿದ ತಕ್ಷಣ ನಮ್ಗೆ ಆ ಜೆಂಡರ್ ಡಿಫ್ರೆನ್ಸ್ ಗೊತ್ತಾಗಲ್ಲ. ನಮ್ಮ ಜೊತೆಗೆ ಯಾರು ಕಂಫರ್ಟಾಗಿರ್ತಾರೆ, ಸೊ ಅವ್ರ ಜೊತೆಗೆ ಆರಾಮಾಗಿ ಮಾತಾಡ್ಕೊಂಡಿರ್ತೀವಿ. ಈಗ ಭವ್ಯ ನಾನು ಮುಂಚೆಯಿಂದನೂ ಧರ್ಮಣ್ಣ, ಅನು, ಮಾನಸ ಇವರೆಲ್ಲರ ಜೊತೆಗೂ ಕ್ಲೋಸ್ ಆಗಿದ್ವಿ. ಯಾರವೆಲ್ಲ ಅವರೆಲ್ಲ ಯಾವಾಗ ಎವಿಕ್ಟ್ ಆಗೋದ್ರು ನಾವಿಬ್ರ ಜೊತೆಗೆ ಮಾತಾಡ್ಕೊಂಡು ಕೂತಿರ್ತಿದ್ವಿ ಅಷ್ಟೇ. ಒಂದು ಕಂಫರ್ಟ್ ಝೋನ್ ಅಷ್ಟೇ. ಒಂದು ಗೇಮು ಅಂತ ಬಂದರೆ ನಾನು ಅವಳು ಆಪೋಸಿಟಾಗಿ ನಿಂತಿದ್ದಿದ್ದೆ, ಆ್ಯಂಡ್ ಒಂದು ನಾಮಿನೇಷನ್ ಅಂತ ಬಂದಾಗ ಜಗಳ ಆಡಿದ್ದಿದೆ. ಈ ಪ್ರೋಸೆಸ್ ಎಲ್ಲ ಇತ್ತು. ಬಂದು ಒಂದು ಒಳ್ಳೆ ಕ್ಲೋಸ್ ಬಾಂಡಿಂಗು, ಒಂದು ಒಳ್ಳೆ ಫ್ರೆಂಡ್ಶಿಪ್ ಇತ್ತು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.